ಎಲ್ಲರಿಗೆ ನಮಸ್ಕಾರ. ರೋಡಲ್ಲಿ ಇರುವ ಟ್ರಾಫಿಕ್ ಸಿಗ್ನಲ್ಗಳು ನಾವು ಯಾವಾಗ ಹೋಗಬೇಕು, ಯಾವಾಗ ಸ್ಲೋ ಮಾಡಬೇಕು, ಯಾವಾಗ ನಿಲ್ಲಬೇಕು ಅಂತ ಹೇಳಿ ನಮಗೆ ಒಳ್ಳೆ ಉಪಕಾರ ಮಾಡುತ್ತದೆ. ಅದು ಒಂದು ಉಪದ್ರವ ಅಲ್ಲ. ಹಾಗೆ ಒಂದು ವ್ಯಕ್ತಿಯ ಜಾತಕದಲ್ಲಿ ಬೇರೆ ಬೇರೆ ಕಟ್ಟದಲ್ಲಿ ಕೂತ್ಕೊಳ್ಳುವ ಗ್ರಹಗಳು ಆ ವ್ಯಕ್ತಿಗೆ ಒಂದು ಕೆಲಸ ಯಾವಾಗ ಮಾಡಬಹುದು, ಯಾವಾಗ ಮಾಡಬಾರದು ಅಂತ ಹೇಳಿ ಒಳ್ಳೆ ಉಪಕಾರ ಮಾಡುತ್ತದೆ. ಒಂದು ಜಾತಕದಲ್ಲಿ ಗ್ರಹಗಳು ಎಲ್ಲಿ ಕೂತ್ಕೊಳ್ಳುವಾಗವೂ ಎಂಥ ಕಟ್ಟದಲ್ಲಿ ಕೂತ್ಕೊಳ್ಳುವಾಗವೂ ತೊಂದರೆ ಇಲ್ಲ. ಅದು ನಮಗೆ ಎಂತ ಮಾಡಬೇಕು, ಎಂತ ಮಾಡಬಾರದು ಅಂತ ಹೇಳಿ ಒಳ್ಳೆ ಉಪಕಾರ ಮಾಡುತ್ತದೆ. ಅದಕ್ಕೋಸ್ಕರ ದೇವರು ಗ್ರಹಗಳ ಮಾಡಿದ್ದಾರೆ. ಇದ ನನಗೆ ಹೇಳಿಕೊಟ್ಟ Akshaya Lagna Paddathi ಅಂತ ಹೇಳುವ ALP ಜ್ಯೋತಿಷದ ಈ ಲೋಕಕ್ಕೆ ಕೊಟ್ಟ ನನ್ನ ಗುರು ಡಾಕ್ಟರ್ ಪೊದುವುಡೈ ಮೂರ್ತಿ ಅಯ್ಯ ಅವರಿಗೆ ಧನ್ಯವಾದ. ನಿಮ್ಮ ಎಲ್ಲರಿಗೆ ಧನ್ಯವಾದ. ಇದು Acupuncturist ಗೆಚ್ಚೆ ಕೊಡುವ ಮತ್ತು ALP ಜ್ಯೋತಿಷರು Kuntikana RadhaKrishna Bhat. ಧನ್ಯವಾದ.